ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಮೈಸೂರಿಂದ ಕರೆ ಮಾಡಿದ್ದಾರೆ ಮಂಜುನಾಥ್, ನಮಸ್ತೆ.
ಹಾಂ, ನಮಸ್ಕಾರ ಮೇಡಮ್.
ಹೇಳಿ ಮಂಜುನಾಥ್.
ಹಾಂ ಸರ್, ನಮಗೆ ಒಂದು ಸ್ವಲ್ಪ ಕೆಲ ನಾವು ಎಲೆಕ್ಟ್ರಿಕಲ್ ಕೆಲಸ ಮಾಡೋದು.
ಓಕೆ.
ಒಂದು ಸ್ವಲ್ಪ ಜೈಂಟ್ ಪೈನ್ ಇದೆ, ಅಂದರೆ ಊದ್ಕೊಂಡಿದೆ ಮ ಬಲದ ಕಾಲು ಮಂಡಿಲಿ ತುಂಬ ಊದ್ಕೊಂಡೆ ಊತ ಬಂದಿದೆ.
ಓಕೆ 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 ಊತ ಬಂದಿದೆ ಅಂದರೆ ಸ್ವಲ್ಪ ಡಿಜನ್ರೇಷನಲ್ಲಿ ಇರೋದು ಮಾಂಸ, what use call tendon ಅಂತ ಹೇಳ್ತೀವಿ ನಾವು. ಕೆಲ ಟೈಮ್ಲಿ ಒಂದೇ ಕಡೆ ಹೊಡಿತಾ ಇರ್ತಾರೆ, ಆ ಹೆವಿ ಏನೋ ಫಾರ್ ಎಕ್ಸಾಂಪಲ್ ಹ್ಯಾಮರೆಲ್ಲ ಇಟ್ಕೊಂಡು ಮಾಡಿರೋದು ಆಗುತ್ತೆ.
ಹ್ಞೂ.
ನಾನು ಹೇಳೋ ಥರ ಫಸ್ಟು ಬೇಕಾದರೆ ಎಕ್ಸಸೈಸ್ ಮಾಡಿ, ವ್ಯಾಯಾಮ ಮಾಡಿ, ಆ ಕಾಲನ್ನು ಚೆನ್ನಾಗಿ ಆಡಿಸಿ.
ಆಮೇ ಹಾಂ.
ತುಂಬ ನನಗೇನು ಇದು ಏನು ಮೂಮೆಂಟೇ ಇಲ್ಲ ಡಾಕ್ಟರ್ ಅಂದರೆ ಸ್ವಲ್ಪ ಎಣ್ಣೆ ಅದನ್ನಲ್ಲಿ ಅಪ್ಲೈ ಮಾಡ್ಬೋದು. There are so many ointments and pain killers are, ಅದೆಲ್ಲ ತೊಗೊಂಡಿದ್ವು ಎಲ್ಲ ಮಾಡ್ತಾಯಿರಿ. ಇದೆಲ್ಲ ಚೆನ್ನಾಗಾಯಿತು ಅಂದರೆ ಈವನ್ ಡಾಕ್ಟರ್ ಕುಮಾರ್ ನೀವೇನು ನೋಡಬೇಕಾಗಿಲ್ಲ. ಇಲ್ಲ ಡಾಕ್ಟ್ರೇ ಇದೆಲ್ಲ ಮಾಡಿದ್ದೀನಿ ನಾನು ತುಂಬ ವರ್ಷಗಳು, ಒಂದು ಆರು ತಿಂಗಳಾಯಿತು, ಒಂದು ವರ್ಷ ಕಷ್ಟಪಡ್ತೀನಿ ಅಂದರೆ ನಮ್ಮ ನಿಮ್ಮ ಅಕಸ್ಮಾತ್ ಏನಾದರೂ ರಿಪೋರ್ಟ್ ಇತ್ತು ಪರ್ಟಿಕ್ಯುಲರ್ ಟೈಮ್ನಲ್ಲಿ, ಕೆಲ ಟೈಮ್ನಲ್ಲಿ ಹೇಳಿದ್ರಲ್ಲ ಕಾಲಿನಲ್ಲಿ ನೋವು ಅಂದರೆ ಕೆಲ ಟೈಮ್ನಲ್ಲಿ use to call calcanean spur ಅಂತ ಹೇಳ್ತೀವಿ. ಮೂಳೆ ಬೆಳೆದಿರುತ್ತೆ, ಅದರಿಂದ ತುಂಬ ಇರೋದು ನರ ಎಲ್ಲ ತುಂಬ ಚುಚ್ಚುತ್ತಾ ಇರುವಾಗ ತುಂಬ ನೋವು ಜಾಸ್ತಿ ಕಾಣಿಸ್ಕೊಳ್ತಾ ಇರುತ್ತೆ. ಕೆಲ ಟೈಮ್ನಲ್ಲಿ ಸ್ಲಿಪ್ ಆಗಿರ್ಬೋದು, what we use to call the sprain ಅಂತ ಹೇಳ್ತೀವಿ ನಾವು. ಇದೆಲ್ಲ ಏನೂ ಇಲ್ಲ, ಹುಳುಕು ನಾವು ಹೇಳ್ತೀವಲ್ಲ ಆ ಥರ. ಇದೆಲ್ಲ ಏನೂ ಇಲ್ಲ ಡಾಕ್ಟರ್ ಎಲ್ಲ ಮಾಡಿದ್ದೀನಿ, ಖಂಡಿತ ನಿಮಗೊಂದು ಮೆಡಿಕಲ್ ಇಂಟರ್ವೆನ್ಷನ್ ಬೇಕು ಅಂದರೆ ನಿಮ್ಮ ರಿಪೋರ್ಟ್ ಜೊತೆಯಲ್ಲಿ ನಮ್ಮ ಪ್ರೋ ವೈಟಲ್ ಹೆಲ್ತ್ ಒಂದು ಸತಿ ಭೇಟಿ ಮಾಡಿ, ಖಂಡಿತಾಗಿ ನಮ್ಮ ಆರೋಗ್ಯ ದಾರಿ ಕರ್ಕೊಂಡು ಬರೋಕ್ಕೆ ಒಳ್ಳೆ ಚಾನ್ಸ್ ಇರುತ್ತೆ, ವಾಸಿ ಆಗೋದು ಗ್ಯಾರಂಟಿ.
ಓಕೆ ಕ ಓಕೆ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಯಶವಂತಪುರದಿಂದ ಕರೆ ಮಾಡಿದ್ದಾರೆ ಶ್ರೀನಿವಾಸ್, ನಮಸ್ತೆ. ನಮ್ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ
ಡಾಕ್ಟರ್ ಇದ್ದಾರೆ ನಮ್ಮ ಜೊತೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಹೇಳಿ ಶ್ರೀನಿವಾಸ್.
ಸರ್, ಇದು ನಡೆಯೋದಿಕ್ಕೆ ಆಗ್ತಾ ಇಲ್ಲ. ಹಲೋ, ಹೌದು ಸರ್.
ನಡೆಯೋಕ್ಕಾಗ್ತಾ ಇಲ್ಲ, ಇನ್ನು ಸ್ವಲ್ಪ ಜೋರಾಗಿ ಮಾತಾಡಿ.
ಸರ್, ನಡೆಯೋದಿಕ್ಕೆ ಆಗ್ತಾ ಇಲ್ಲ.
ಓಕೆ
ನಾನು ಚೆನ್ನಾಗೇ ಇದ್ದೆ ಒಂದು ಸಿಕ್ಸ್ ಮಂತ್ಸಿಂದ ನಡೆಯೋಕ್ಕಾಗ್ತಿಲ್ಲ ಸರ್.
ಓಕೆ ಓಕೆ ಮಂಡಿನ ನಡೆಯೋಕ್ಕಾಗ್ತಾ ಇಲ್ಲ ಅಂದರೆ ಮಂಡಿ ಮಚ್ಚಕ್ಕಾಗ್ತಾ ಇಲ್ವಾ, ಇಲ್ಲಾಂದರೆ ಕಾಲು ಕೆಳಗೆ
ಪಾದ ಪಾದ ಪಾದ.
ಪಾದ ಪಾದದಲ್ಲಿ ಒಂದು ಫಾರ್ ಎಕ್ಸಾಂಪಲ್ ನೀವು ಶೂ ಸೈಜ್ ಎಲ್ಲ ಸರಿ ಇರೋಲ್ಲ, ಕೆಲ ಟೈಮ್ನಲ್ಲಿ ಸ್ವಲ್ಪ ಇದಾಗಿ ಹಾಕ್ಬೇಡಾಗ ಹಾಕ್ಕೊಂಡಿರ್ತೀವಿ ನಾವು, ಆ ಥರ ಇರ್ಬೋದು. ಫಸ್ಟ್ ಎಕ್ಸಸೈಸ್ ಒಂದು ಹೇಳ್ಕೊಟ್ಟು ನಾನು ಟೋಸ್ ಹೀಲ್ಸ್ ಅಂತ ಎಲ್ಲ ವ್ಯಾಯಾಮನ ಮಾಡಿದಾದ ಮೇಲೆ ಟೋಸ್ ಹೀಲ್ಸ್ ಅಂತ ಲೆಗ್ಗನ ಹತ್ರ ಮೂವ್ಮೆಂಟ್ ಮಾಡ್ತಾ ಇರುವಾಗ ಏನಾದ್ರು ಅಡಚಣೆ ಇತ್ತು, ಅಲ್ಲಿ ಹುಳುಕಿತ್ತು, ಏನಾದ್ರು ಸ್ಪ್ರೈನ್ ಇತ್ತು ಅಂದರೆ ಎಲ್ಲ ಬಿಡಿಸ್ಕೊಳ್ಳುತ್ತೆ. ಇದೆಲ್ಲ ಮಾಡಿದ್ರೆ ಡಾಕ್ಟರ್ ಆರು ತಿಂಗಳಂತ ಹೇಳ್ತಾ ಇದ್ದೀರಾ, ಅಕಸ್ಮಾತ್ ಏನಾದರೂ ಒಂದು ಏಟ್ ಬಿತ್ತ, injury is a very important one. ಇದೆಲ್ಲ ಏನೂ ಇಲ್ಲ, ಸರಿ ಆಗ್ತಾ ಇಲ್ಲ ಅಂದರೆ ನಮ್ಮ ಪ್ರೋವೈಟಲ್ ಹೆಲ್ತ್ ಇದ್ದೇ ಇದೆ, ಒಂದು ಸತಿ ಭೇಟಿ ಮಾಡಿ, ಖಂಡಿತಾಗಿ ನಮ್ಮ ಆರೋಗ್ಯ ದಾರಿ ಕರ್ಕೊಂಡು ಬರೋಕ್ಕೆ ಒಳ್ಳೆ ಒಂದು ದಾರಿ ತೋರಿಸೋಣ. Okay sir.
Okay, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಶಾಂತ ಕರೆ ಮಾಡಿದ್ದಾರೆ, ನಮಸ್ತೆ ಅಮ್ಮ.
ನಮಸ್ತೆ.
ಹೇಳಿ ಶಾಂತ ಅವರೇ.
ಇದು ಡಾಕ್ಟ್ರ್ ಹತ್ರ ಮಾತಾಡಬೇಕಿತ್ತು.
ಏ ಡಾಕ್ಟ್ರೇ ಮಾತಾಡ್ತಾ ಇದ್ದೀನಿ, ಹೇಳಿ.
ಹೌದಾ? ನನಗೆ ಇದು ಬ್ಯಾಕ್ ಪೇನು ಮತ್ತು ಕತ್ತು ಎಲ್ಲ ಸ್ಟಿಫ್ನೆಸ್ ಆಗಿಬಿಟ್ಟಿದೆ ಸರ್.
ಓಕೆ, ಸ್ಟಿಫ್ನೆಸ್ ಆಗಿರೋದು ನೀವು ಸರಿಯಾಗಿ ವ್ಯಾಯಾಮ ಮಾಡ್ತಾ ಇಲ್ಲ. ಅದು ಸ್ವಲ್ಪ ಎಷ್ಟು ವ್ಯಾಯಾಮ ಮಾಡ್ತಾ ಇದ್ದೀನಿ ಡಾಕ್ಟ್ರ್ ಆವಾಗಲೂ ಸಾಲಲ್ಲ ಅಂದರೆ ನಾ ಹೇಳೋ ಥರ basic rotation and warming by warming up exercise ಮಾಡಿ. ಅದೇ ಥರ ಹಾಲಿನ ಅಂಶ.
ಇಲ್ಲ ಸರ್, ಸಿಸೇರಿಯನ್ ಆದಮೇಲೆ ಬ್ಯಾಕ್ ಪೇನ್ ಬಂತು ಸರ್.
ಹೌದಾ,
ಅದು ಏನಾಗಿದೆ, ಈ ಕಡೆ ಈ ಕಡೆ ತಿರುಗಕ್ಕೆಲ್ಲ ಮತ್ತೆ ಬ್ಯಾಕ್ ಪೇನ್ ಬಂದು ಬಂದು ಫುಲ್ ಸ್ಪೈನಲ್ ಕಾರ್ಡೇ ಸ್ಟಿಫ್ನೆಸ್ ಆಗಿದೆ.
ಅರ್ಥ ಆಯ್ತಮ್ಮ.
ಇತ್ತೀಚೆಗೆ ಕಾಲು ಅದೇ ಥರ ಆಗ್ತಾ ಇದೆ.
ಓಕೆ, ಒಂದು ಒಳ್ಳೆ ಸುದ್ದಿ ಏನು ಹೇಳ್ಬೋದು ಅಂದರೆ ಪ್ರೋ ವೈಟಲ್ ಹೆಲ್ತ್ ಖಂಡಿತಾಗಿ ನಮ್ಮ ಆರೋಗ್ಯದ ದಾರಿ ಕರ್ಕೊಂಡು ಬರೋಕ್ಕೆ ಒಳ್ಳೆ ಒಂದು ದಾರಿ ತೋರಿಸುತ್ತೆ. That's number one. Number two, first ನೀವು ಎಕ್ಸಸೈಸ್ ಎಲ್ಲ ಮಾಡಿ. ಇಲ್ಲ ಡಾಕ್ಟ್ರೇ ತುಂಬ ಇದು ಅಂದರೆ ಎಲ್ಲ ಗೊತ್ತಾಯಿತು, ಎಲ್ಲ ಮಾಡಿದ್ದೀನಿ, ನೀವು ಹೇಳೋದೆಲ್ಲ ಮಾಡಿ ಆಯಿತು, ಆರೋಗ್ಯವಾಗಿ ತಿಂತಾ ಇದ್ದೀನಿ, ಕ್ಯಾಲ್ಶಿಯಂ ಸರಿಯಾಗಿ ತೊಗೊಳ್ತಾ ಇದ್ದೀನಿ, ನೀವು ಹೇಳಿದ್ರಲ್ಲ ಸಿಸೇರಿಯನ್ ಆದ ಮೇಲೆ ನಮ್ಗೆ ಬಂತು ಅಂದರೆ ಒಂದು ಸತಿ ಭೇಟಿ ಮಾಡಿ ಪ್ರೋ ವೈಟಲ್ ಹೆಲ್ತ್ ನಿಮ್ಮ ರಿಪೋರ್ಟ್ ಜೊತೆಯಲ್ಲಿ ಬಂದು. ಕೆಲ ಟೈಮ್ಲಿ ಏನಾಗುತ್ತೆ ಅಂದರೆ ಸಿಸೇರಿಯನ್ ಮಾಡೋ ಟೈಮ್ನಲ್ಲಿ that what we the lumbar puncture ಮಾಡಿರ್ತಾರೆ. ಕೆಲವರಿಗೆ ಆ ನರ ದುರ್ಬಲ್ಯ ಆಯಿತು ಅಂದರೆ ಅದನ್ನು ಸರಿಯಾಗಿ ಎಕ್ಸಸೈಸ್ ಮಾಡಿರಲ್ಲ. ಅದಾದ ಮೇಲೆ ಒಂದು ಶವಾಸನದಲ್ಲಿ ಮಲ್ಕೊಂಡು ಒಂದು ಇಪ್ಪತ್ತು ನಿಮಿಷ ಒಂದು ಸ್ವಲ್ಪ ರೊಟೇಷನ್ ಎಕ್ಸಸೈಸ್ ಆದ ಮೇಲೆ ಮಾಡ್ತು ಅಂದರೆ ಸಾಧಾರಣವಾಗಿ ಸರಿ ಆಗ್ಬೋದಾಯಿತು. ಅದು ಇಲ್ಲ ಅನ್ನುವಾಗ ಒಂದು ಸತಿ ಭೇಟಿ ಮಾಡಿ, ಖಂಡಿತಾಗಿ ನಮ್ಮ ಆರೋಗ್ಯ ದಾರಿಯನ್ನು ಕರ್ಕೊಂಡು ಬರೋಕ್ಕೆ Pro Vital Health hundred percent guarantee ಮಾಡುತ್ತೆ, ಆರೋಗ್ಯ ಚೆನ್ನಾಗಾಗ್ಬೋದು.